ಎಲ್ಲರಿಗೂ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ತಾರರ ರಥಸಪ್ತಮಿ ಕುರಿತಾದ ಪೂರ್ಣ ಮಾಹಿತಿ ಇಲ್ಲಿದೆ, ನೋಡೋಣ ಬನ್ನಿ. ಭವಿಷ್ಯ ಪುರಾಣದಲ್ಲಿ ಹೇಳುವಂತೆ ಈ ದಿನ ಸೂರ್ಯಾರಾಧನೆ ಮಾಡಿದರೆ ಆಯುಷ್ಯ, ಆರೋಗ್ಯ ಮತ್ತು ಕೀರ್ತಿ ವೃದ್ಧಿಯಾಗುತ್ತದೆ. ಮಹಾಭಾರತದಲ್ಲಿ ಭೀಷ್ಮ ಪಿತಾಮಹರು ಉತ್ತರಾಯಣಕ್ಕಾಗಿ ಕಾಯುತ್ತಿದ್ದ ಸಂದರ್ಭದಲ್ಲಿಯೂ ಸೂರ್ಯನ ಮಹತ್ವವನ್ನು ವಿವರಿಸಲಾಗಿದೆ. ರಥಸಪ್ತಮಿ ಉತ್ತರಾಯಣದ ಶುಭ ಫಲವನ್ನು ಪೂರ್ಣವಾಗಿ ಅನುಭವಿಸುವ ಮೊದಲ ಪ್ರಮುಖ ತಿಥಿ ಎಂದು ಪುರಾಣಗಳು ಸೂಚಿಸುತ್ತವೆ. ಎರಡ್ ಸಾವಿರದ ಇಪ್ಪತ್ತಾರರ ರಥಸಪ್ತಮಿ ದಿನಾಂಕ ಮತ್ತು ಮುಹೂರ್ತ. ದಿನಾಂಕ ಜನವರಿ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತಾರು ಭಾನುವಾರ. ಅರುಣೋದಯ ಸ್ನಾನ ಮುಹೂರ್ತ ಬೆಳಿಗ್ಗೆ ಐದು ಇಪ್ಪತ್ತಾರರಿಂದ ಏಳು ಹದಿಮೂರರವರೆಗೆ. ಅವಧಿ ಒಂದು ಗಂಟೆ ನಲವತ್ತೇಳು ನಿಮಿಷಗಳು. ಸಪ್ತಮಿ ತಿಥಿ ಆರಂಭ ಜನವರಿ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತಾರರಂದು ಮಧ್ಯರಾತ್ರಿ ಹನ್ನೆರಡು ಮೂವತ್ತೊಂಬತ್ತಕ್ಕೆ. ಸಪ್ತಮಿ ತಿಥಿ ಮುಕ್ತಾಯ ಜನವರಿ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತಾರರಂದು ರಾತ್ರಿ ಹನ್ನೊಂದು ಹತ್ತಕ್ಕೆ. ಮಹತ್ವ ಮತ್ತು ಆಚರಣೆ. ಸೂರ್ಯ ಜಯಂತಿ ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯಂದು ಸೂರ್ಯದೇವನು ಜನಿಸಿದನೆಂಬ ನಂಬಿಕೆ ಇದೆ. ಇದನ್ನು ಸೂರ್ಯ ಜಯಂತಿ ಎಂದು ಕರೆಯಲಾಗುತ್ತದೆ. ಆರೋಗ್ಯ ಸಪ್ತಮಿ. ಈ ದಿನ ಸೂರ್ಯನಿಗೆ ವಿಶೇಷ ಪೂಜೆ ಸಲ್ಲಿಸುವುದರಿಂದ ಮತ್ತು ಸೂರ್ಯೋದಯಕ್ಕೂ ಮುನ್ನ ಪವಿತ್ರ ಸ್ನಾನ ಮಾಡುವುದರಿಂದ ಚರ್ಮ ವ್ಯಾಧಿಗಳು ದೂರವಾಗಿ ಆರೋಗ್ಯ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಸ್ನಾನದ ವಿಧಾನ: ಸೂರ್ಯೋದಯದ ಸಮಯದಲ್ಲಿ ತಲೆಯ ಮೇಲೆ ಎಕ್ಕೆ ಎಲೆಗಳನ್ನು, ಸಾಮಾನ್ಯವಾಗಿ ಏಳು ಎಲೆಗಳು ಇಟ್ಟುಕೊಂಡು ಸ್ನಾನ ಮಾಡುವುದು ಈ ದಿನದ ವಿಶೇಷ ಸಂಪ್ರದಾಯ. ತಿರುಮಲದಲ್ಲಿ ಆಚರಣೆ. ಈ ದಿನ ತಿರುಮಲದಲ್ಲಿ ಅರ್ಧ ಬ್ರಹ್ಮೋತ್ಸವ ನಡೆಯಲಿದ್ದು, ಮಲಯಪ್ಪ ಸ್ವಾಮಿಯ ಏಳು ವಿವಿಧ ವಾಹನಗಳಲ್ಲಿ ಭಕ್ತರಿಗೆ ದರ್ಶನ ನೀಡುತ್ತಾನೆ. ಪೂಜಾ ವಿಧಿ: ಬೆಳಿಗ್ಗೆ ಬೇಗ ಎದ್ದು ಪವಿತ್ರ ಸ್ನಾನ ಮಾಡಿದ ನಂತರ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಮನೆಯ ಮುಂದೆ ಸೂರ್ಯನ ರಥದ ರಂಗೋಲಿಯನ್ನು ಹಾಕಿ ಪೂಜಿಸುವುದು ಮಂಗಳಕರ. ಹಸುವಿನ ಹಾಲನ್ನು ಸೂರ್ಯನ ಕಿರಣಗಳು ಬೀಳುವಂತೆ ಕಾಯಿಸಿ ಅದರಿಂದ ಪರಮಾನ್ನ ತಯಾರಿಸಿ ಸೂರ್ಯದೇವನಿಗೆ ನೈವೇದ್ಯ ಮಾಡಲಾಗುತ್ತದೆ. ಎರಡ್ ಸಾವಿರದ ಇಪ್ಪತ್ತಾರರ ರಥಸಪ್ತಮಿ ಕುರಿತಾದ ಈ ಮಾಹಿತಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಧನ್ಯವಾದಗಳು ಸ್ನೇಹಿತರೆ.